ಎಲ್ಲರೂ kadalekaayi ನ ತಿಂದೇ ಇರ್ತೀರ. ಇವನ್ನ ಇದನ್ನು ಕೆಲವು ಕಡೆ ಶೇಂಗಾ ಅಂತಾರೆ, ನಮ್ಮ ಕಡೆ ಎಲ್ಲ kadalekaayi ಅಂತಾರೆ. ಬಡವರ ಬಾದಾಮಿ kadalekaayi ಗಾಂಧೀಜಿಯವ್ರಿಗೆ ತುಂಬ ಇಷ್ಟ ಆಗಿತ್ತಂತೆ ಈ kadalekaayi. ಈ kadalekaayi ನ ಉಪ್ಪು ಮತ್ತು ಹಸಿ ಮೆಣಸಿನ್ಕಾಯಿ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದರೆ ಆಹಾ, ಆ ಒಂದು ಮಜಾನ ಹೇಳೋದಕ್ಕೆ ಸಾಧ್ಯ ಇಲ್ಲ. ತಿಂದವ್ರಿಗೆ ಗೊತ್ತು ಅದ್ರ ರುಚಿ ಯಾವ ರೀತಿ ಇರುತ್ತೆ ಅಂತಲೇ. ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ಥರ ಇರುತ್ತೆ ಅದರ ಒಂದು ರುಚಿ. ನೋಡಿ, ಈ ಥರ kadalekaayi ತಗೊಳ್ಳಿ, ಬಾಯಲ್ಲಿ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು ತಗೊಳ್ಳಿ, ಹಾಕ್ಕೊಳ್ಳಿ. ಈಗ ಹಸಿ ಮೆಣಸಿನ್ಕಾಯಿ ತಗೊಂಡು ಈ ರೀತಿ ಒಂಚೂರು ಕಟ್ಕೊಳ್ಳಿ. ಆಹಾ, ಅಗಿತಾ ಇದ್ದರೆ ಅದ್ರ ಟೇಸ್ಟು ಹೇಳೋಕೆ ಸಾಧ್ಯ ಇಲ್ಲ, ತಿಂದವ್ರಿಗೆ ಗೊತ್ತು ಅದ್ರ ಮಜಾ. ನೋಡಿ, ಹ್ಞೂ ಆಹಾ, ಒಂಚೂರು ಖಾರ ಖಾರವಾಗಿ ಮೆಣಸಿನ್ಕಾಯಿ ಅಗಿತಾ ಇದ್ದರೆ ಯಾವಾಗಾದರೂ ಹುಷಾರಿಲ್ಲದೆ ನಾಲ್ಗೆ ಕೆಟ್ಟಾಗ, ಬೇಜಾರಾದಾಗ, ಈ ರೀತಿ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಮಾಡ್ಕೊಂಡು ತಿಂತಾ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ತಿಂದ್ಬಿಟ್ಟು ಟೇಸ್ಟ್ ಹೇಗಿರುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ ಸಿಕ್ ತಿಳಿಸಿ. ನೋಡಿ, ಹ್ಞೂ ಹ್ಞೂ ಇದು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದೆ, ಆದರೂ ತುಂಬ ಟೇಸ್ಟ್ ಇದೆ. ಹ್ಞೂ ನೋಡಿ, ನನಗೆ ನೆಗಡಿ ಆಗಿಬಿಟ್ಟು ಬಾಯೆಲ್ಲ ಕೆಟ್ಟೋಗಿತ್ತು, ಈಗ ತುಂಬ ಟೇಸ್ಟ್ ಸಿಗ್ತಾ ಇದೆ.